Afzalpur ತಾಲೂಕ ಬಿದ್ನೂರು ಗ್ರಾಮ ಪಂಚಾಯತಿ ಇವತ್ತಿನಲ್ಲೇ ಈ ರಸ್ತೆ ಹದಗೆಟ್ಟೆ ಹೋಗಿದ್ದಾರೆ. ಎಲ್ಲ ರೈತರು ಬಹಳ ಕಷ್ಟ. ಈ ಚ- ಹೆಣ್ಮಕ್ಳು ಇಲ್ಲಿ ಹೋಗ್ಬೇಕಾದ್ರೆ ಕೆಲಸ ತಗೊಂಡಾರ, ಇದ್ರಾಗ ಬಿಲ್ ಎತ್ಕೋತಿಂದ್ರ ಇದು ಯಾಕೆ ಮಾಡಲಿಲ್ಲ ಕೆಲಸ? ಅದು ಮಾಡಬೇಕು. ಯಾಕೆ ಪಿ ಡಿ ಒ ಅಧ್ಯಕ್ಷರು ಇಲ್ಲಿ ನೋಡಿ, ಇಲ್ಲಿ ನೋಡಿ, ಎಷ್ಟು ಜನ ನೋಡ್ರ, ಇಲ್ಲಿ ನೋಡ್ರಿ, ಇಲ್ಲಿ ಗಾಡಿ ನೋಡ್ರಿ, ಅಲ್ಲಿ ನೋಡ್ರಿ, ಈ ಪರಿಸ್ಥಿತಿ ನೋಡ್ರಿ. ಇದಕ್ಕೆ ಯಾರು ಕ್ರಮ ತಗೋಬೇಕು. ಇದರಿಂದ ಬಹಳ ತೊಂದರೆ ಆಗ್ತದ. ಯಾಕಂದ್ರೆ ವಯಸ್ಸಾದವರು ಇಲ್ಲಿ ಬಿದ್ರಂದ್ರೆ ಅವ್ರಿಗೆ ಆಸ್ಪತ್ರೆ ಹೋಗ್ಲಿಕ್ಕೆ ನಮ್ಮಲ್ಲಿ ಊರಾಗ ದುಡ್ಡಿಲ್ಲ. ಇಷ್ಟು ರೋಡ್ ರಸ್ತೆ ಹಂಗೆ ಆಗ್ಯಾವ. ಇಷ್ಟು ದುಡ್ಡು ಎತ್ಕೊಂಡ್ ತಿಂದ್ರೆ ಇಲ್ಲಿ ಏನ್ ಮಾಡ್ಬೇಕು? ಪಿ ಡಿ ಅವರು ಅಧ್ಯಕ್ಷರಿಗೆ ಮಾಡ್ಬೇಕು, ಎ ಸಾಹೇಬ್ರು ಇದಕ್ಕೆ ಇಮಿಡಿಯೇಟ್ಲಿ ಅದು ಇದು ಕೊಡ್ಬೇಕು ರೀ. ಇಷ್ಟೇ ನಾನು ಹೇಳೋದು.
ಮೂಲಭೂತ ಸೌಕರ್ಯ ಕಲ್ಪಿಸುವಂತೆ ಆಗ್ರಹಿಸಿ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿ ಕಚೇರಿಗೆ ಬೀಗ ಜಡಿದು ಆಕ್ರೋಶವನ್ನ ವ್ಯಕ್ತಪಡಿಸಿದ ಘಟನೆ ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಬಿದನೂರ ಪಂಚಾಯಿತಿಯಲ್ಲಿ ನಡೆದಿದೆ.
ಕಲಬುರಗಿ ಜಿಲ್ಲಾ ಅಫಜಲ್ಪುರ ತಾಲೂಕಿನಲ್ಲಿ ಬಿದ್ನೂರು ಗ್ರಾಮ ಪಂಚಾಯತಿಲಿ ದೊಡ್ಡ ಹಗರಣ ಆಗಿದ್ದಾರೆ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇಪ್ಪತ್ತೈದರಲ್ಲಿ ಇನ್ನೂವರೆಗೂ ಒಂದು ಕೆಲಸ ಇಲ್ಲ, ಒಂದು ರೋಡ್ ಇಲ್ಲ. ಇಷ್ಟು ಬಜೆಟ್ ಆಗಿದ್ದಾಗೆ ಗ- ಎಲ್ಲ ಗುಲ್ಬರ್ಗದಲ್ಲಿ ಲೂಟಿ ಮಾಡ್ತಿದ್ದಾರೆ. ಯಾರೇ ಜನರ ಸಮಸ್ಯೆ ಕೇಳಕ್ ಹೋದ್ರೆ ಅವರು ಮರ್ಯಾದೆ ಕೊಡೋಂಗಿಲ್ಲ. ಇವತ್ತಿನಿಂದಲೇ ನಾನು ಯು ಎಸ್ ಸಾಹೇಬರಿಗೆ ಊರು ತುಂಬ ನಾನು ಪೂರ ತೊಗೊಂಡು ತಿರುಗಾಡಿದ್ದೀನಿ. ಇವತ್ತಿನಿಂದಲೇ ಹಿರಿಯರು ಇವತ್ತು ಅವರು ನಮ್ಮ ತಾಯಿ ವಯಸ್ಸಿನವರು ಇವತ್ತು ಕಾಲು ಬೀಳ್ತೀರಪ್ಪ, ನಿಮ್ ಕೆಲಸ ಮಾಡಂದ್ರೆ ಎಂಟು ದಿನ ಮಾಡ್ತಿದ್ರು, ಇವ್ ಹದಿನೈದು ದಿನ ಇವತ್ತು ಬಂದು ಸುಮ್ಮ ಬೋಗಸ್ ಬಿಲ್ ಹೇಳುತ್ತಾರೆ ಅವರು. ಇದು ನಮ್ಮ ಪಂಚಾಯತಿ, ನಮ್ಮ ಊರಿಗೆ ಸಮಸ್ಯೆ ಅದ, ರೈತರ ಸಮಸ್ಯೆ ಅದ ರೀ. ಅದು ಏನೂ ಒಂದು ಕೆಲಸ ಇಲ್ಲ. ಒಂದು ಯಾರೇ ಕೇಳ್ಕೋನ ಒಂದು ಈ ಸಾರಿ ಎರಡು ಸಾರಿ ಐತಿ ಇಲ್ಲಿ ಮೀಟಿಂಗ್ ಮಾಡ್ತಿದ್ವು, ಒಂದು ಮೆಂಬರು ಅಧ್ಯಕ್ಷರು ಪಂಚಾಯತಿ ಬಂದಿಲ್ಲ. ಇಷ್ಟು ಜನರೆಲ್ಲ ಕೆಲಸ ಬಿಟ್ಟು ಇಲ್ಲಿ ನಿಂತಿದ್ದಾರೆ ಅಂದ್ರೆ ಅವ್ರ ಅಧಿಕಾರಿಗಳು ಇದ್ರೆ ಬಂದಿಲ್ಲ, ಒಬ್ಬ ಜನನಾಯಕರಿದ್ರು ಇಲ್ಲಿ ಪಂಚಾಯತಿ ಬರಬೇಕಾಯ್ತು, ಯಾಕೆ ಬಂದಿಲ್ಲ? ಸಮಸ್ಯೆ ಕೊಡ್ಬೇಕಾಯ್ತು. ತಪ್ಪು ಯಾರ್ದು? ಜನರ ತಪ್ಪು ರೀ, ಅಧಿಕಾರಿಗಳು ತಪ್ಪ, ಈ ಜನನಾಯಕರ ತಪ್ಪ? ಏನೂ ಇಲ್ಲ. ಒಟ್ಟೆ ಕೆಲಸ ನಿಲ್ಲದೆ ಕೇಳೋಕೋನ ಭಯ ಪಡ್ತಾರೆ. ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು, ಇ ಒ ಸಾಬ್, ಪೀಡೋ ಪೀಡೋ ಪೀಡೋ.
ಡೆಫಿನೆಟ್ಲಿ ಮಾಡ್ತೀವಿ.
ಎಫ್ I R ಯಾರ ಮೇಲೆ ಮಾಡ್ತೀವಿ ಸರ್?
ಮಾಂತೇಶ್ ತಳವಾರ್ ಅವ್ರ ಮೇಲೆ.
ಅವರು ಅಷ್ಟೇ ಮೇಲೆ ಸರ್, ಅಧ್ಯಕ್ಷ ಮತ್ತೆ
ಈ ನೋಡಿ, ಅದಕ್ಕೆ ನಾನು ಅದ ಅದಕ್ಕೇನದಲ್ಲ, ನಮ್ಗೆ ಇನ್ಸ್ಟ್ರಕ್ಷನ್ಸ್ ಬೇಕು ನಮ್ಮ ಸಾಹೇಬ್ರ ಕಡೆಯಿಂದ. ಅವ್ರ ತಕ್ಕಂಗೆ ಏನಾಗುತ್ತೆ ನಾವು ಇಲ್ಲಿ ಕೇಳಿ ಮಾಂತೇಶ್ ತಳವಾರ್ ಅವ್ರ ಮೇಲೆ,
ಅದೇನ್ ಸರ್, ಇವಾಗ ಭರವಸೆ ಕೊಟ್ಟಂಗೆ ಏನೈತಿ ಸರ್ ತಾವು?
ಅದಕ್ಕೆ ಅವ್ರಿಗೆ ಸಂಬಂಧ ಸಾಹೇಬ್ರು, ಸಿ ಒ ಸಾಹೇಬ್ರು
ಮಾಂತೇಶ್ ತಳವಾರ್.
ಅದೇ ರೀ ಸರ್, ಅದಕ್ಕೆ ನಮ್ಮ ಸಿ ಅವ್ರ ಪರವಾಗಿ ಬಂದಾರ ಅಂತ ಹೇಳಿದ್ರಲ್ಲ.
ಅದೇ ಹೇಳ್ತಾರ, ಡೈರೆಕ್ಷನ್ ತಗೋತಾರ, ಡೈರೆಕ್ಷನ್ ತಗೋತಾರ್ರಿ, ಡೈರೆಕ್ಷನ್ ತಗೋತಾರ್ರಿ ಅವರು.
ಶಿವ ಶಿವ ಸಾಹೇಬ್ರ ಪರವಾಗಿ ಬಂದಾರ ಅಂತ ಹೇಳಿದ್ರೆ ನಾವು ಓಕೆ. ಮತ್ತೆ ಅದಕ್ಕೆ ಮಾತಾಡಿ ಅಂತ ಹೇಳ್ದೇವ್ ನಾವು. ನಮಗ್ ಮತ್ಲಬ ಅಧ್ಯಕ್ಷರ ಅದೇ ಅದು ಮಾತಾಡೋದು ಹೇಳಿರಂತ ನಾವು ಅಧ್ಯಕ್ಷರ ಮಾತಾಡಕ್
ಅದ್ರದ ಆಕ್ಷನ್ ತಗೋಲಿಕ್ ಹೇಳ್ತಾರ್ರಿ ಮುಂದಿನ ಕಡೆ.
ಮೇಲಧಿಕಾರಿಗಳು
ಹಾ ಸರ್, ಮತ್ತೆ ನಾವು ಈಗ ನೀವು ಮಾತಾಡಿದ್ರೆ ಅರ್ಥ ಇಲ್ಲ ಸರ್.
ನಾನು ಸಾಹೇಬ್ರ ಸಾಹೇಬ್ರ ನಾನು ಮೇಲಧಿಕಾರಿಗಳಿಗೆ ಗಮನಕ್ಕೆ ತಂದಿದ್ದೇನೆ. ಅವ್ರ ಪರವಾಗಿ ನಾನು ಇಲ್ಲಿ ಬಂದಿದ್ದೇನೆ. ಹಾ, ಈಗ ಮೇಲಧಿಕಾರಿಗಳಿಗೆ ಬರಬೇಕು ಎಲ್ಲ ಕಡೆ ಅಂತಂದ್ರ ನೀವು ಅದನ್ನ
ಬರ್ಬೇಕಂತ ಸರ್.
ನಾವು ಭರವಸೆ ಕೊಡ್ಲಿ.
ಕ್ರಮ ಕ್ರಮ ನಾನು ನಾನು ಕ್ರಮಕ್ಕೆ ನಾನು ಹೇಳ್ತಾ ಇದ್ದೀನಲ್ರಿ, ನಾನು ಭರವಸೆ ಕೊಡ್ತಾ ಇದ್ದೀನಲ್ಲ, ನಾನು ಮಾತಾಡ್ತೀನಿ.
ಈಗ ಆಫೀಸರ್ ನಿಮ್ಮ ನಿಮ್ಮ ಅಧಿಕ್ ಹೈಯರ್ ಆಫೀಸರ್ ಮಾತಾಡ್ರಿ. ಜನ ಪಬ್ಲಿಕ್ ಏನತ್ತ ಅಧ್ಯಕ್ಷ ಮೇಲೆ ಮತ್ತೆ ಪಿ ಡಿ ಮೇಲೆ ಎಫ್ I R ಮಾಡ್ಲೇಬೇಕಂತ ಹೇಳೋದಕ್ಕೆ ತಾವು ಮಾತಾಡಿ ಭರವಸೆ ಕೊಟ್ರೆ ನಮಗೆ ಕ್ಲೋಸ್ ರೀ.
ಎಸ್ ಎಸ್ ಹೌದು ಹೌದು, ನಾನು ಹೇಳ್ತೇನೆ. ಆಯ್ತು ಆಯ್ತು.
ಇನ್ನು ಮತ್ತೆ ಅದೇ ಭರವಸೆ ಕೊಟ್ಟಂಗೆ ಉಪಯೋಗ ಆಗಲ್ಲ ಸರ್. ತಾವು ದಯಮಾಡಿ ಅರ್ಥ ಮಾಡ್ಕೊಳ್ರಿ.
ಇಲ್ಲ, ಅವ್ರು ಒಂದ್ ವಾರ ಟೈಮ್ ತಗೋತಾರ ಬಿಡ್ರಿ, ಅವ್ರು ಮಾಡ್ತಾರೆ.
F I R F I R ಮಾಡಿಸ್ತೇನೆ,
ಹಾ, ಹೈಯರ್ ಆಫೀಸರ್ ಮಾತಾಡ ಅಷ್ಟೇ ರೀ, ಅಷ್ಟೇ. ಅದು ಬಿಟ್ಟು ಏನಿಲ್ಲ.
ಎಫ್ I R ಮಾಡಿಸ್ತೇನೆ.
ನೀವು ಮತ್ತೆ ಇವ್ನಿಗೆ ಮಾಡಿದ್ರೆ ಮತ್ತೆ ಕಳ್ರಿ ಸಿಗಿ ಮತ್ತೆ ಕಳ್ರ ಕಡ್ರೆ ಉಳಿತು.
ಸಲಿ ಬಂದಿರ್ ಸಾಹೇಬ್ರಿ. ಬಂದ ಮೆಂಬರ್ ಒಬ್ಬ ಪ್ರೆಸೆಂಟ್ ಮೆಂಬರ್ ಮನೆ ಮುಂದೆ ಬೋರ್ ಹಾಕೊಂಡ್ರಿ.
ಹಾ, ಯಾರಿಲ್ಲ ಮೇಡಮ್, ನೀವೇ ಹೇಳ್ರಿ, ಯಾರು ಒಬ್ಬರು ಇಲ್ಲ.
ಕೇಳೋಕ್ ಹೋದ್ರೆ ಹೊಡ್ಲಿಕ್ಕೆ ಬಂದಾರ ಪಂಚಾಯತ್ಯಾಗ.
ಸಾರ್ವಜನಿಕ ಬೋರಲ್ಲಿ ಮನೆ ಮೇಲೆ ಒಯ್ದು ಹಾಕೊಂಡ್ರ ಅವ್ರು.
ಪಬ್ಲಿಕ್ ಪಬ್ಲಿಕ್ ಕೇಳೋಕ್ ಹೋದ್ರೆ ಹೊಡ್ಲಿಕ್ಕೆ ಬಂದಾರ ಸರ್. ಎದುರು ಆಗ್ಯದಿಲ್ರಿ ಮಾಂತಪ್ಪ ನಡಗಟ್ಟಿ.
ಮತ್ತೆ ಏನು ಮೇಡಮ್ ನೀವು ಹೇಳ್ರಿ, ಯಾವ ಥರ ಎಷ್ಟು ಬಿಸ್ಮೇ ಮಾಡಕೋತೀರಿ?
ಆ ತರ ದಬ್ಬಾಳಿಕೆ ಮಾಡ್ತಾರೆ ಮೇಡಮ್. ಹುಡುಗರು ಅಂಜಿಸ್ತಾರ್ರಿ, ಬೇರೆ ಕಡೆ ಹೊರಗಡೆ ಬರ್ರಿ, ನೀವು ಕಲಬುರಗಿ ಬರ್ರಿ.
ಒಬ್ಬರೇ ಜನಪ್ರತಿನಿಧಿ ಸರ್.
ಸರ್, ಈ ಪ್ರಾಬ್ಲಮ್ ಸಾಲ್ವ್ ಆಗತ್ತ ಪಂಚಾಯತಿ ತೆರಗೊಡಲ್ಲ ಸರ್. ಯಾವ ಅಧಿಕಾರಿಗಳು ಬರಂಗಿಲ್ಲ ಸರ್.
ಹಂಗಲ್ಲ, ಹಂಗಲ್ಲ ಅದು.
ಪ್ರಾಬ್ಲಮ್ ಸಾಲ್ವ್ ಆಗತ್ತ. ಈಗ ನೀವು ಭರೋಸೆ ಕೊಟ್ಟಿಲ್ಲ, ನಾವು ಆ ಭರೋಸೆನ ಒಪ್ಕೊಳ್ತೀವಿ ಸರ್.
ಏ ಆಗಲ್ಲ ಬಿಡು, ಆಗಲ್ಲ
ಇಲ್ಲ,
ನಾವು ಭರೋಸೆ
ಬಿಡು.
ಹಂಗಲ್ಲ, ಅವ್ರು
ಒಪ್ಕೊಳತನ ಪಂಚಾಯತಿ
ಆ ತರ ಮಾಡಬಾರ್ದು
ಪರಿಹಾರ ಮಾಡ್ಕೊಡ್ತೀನಿ ಸರ್.
ಅಧಿಕಾರಿಗಳು ಸರ್ ಬರ್ಕೊಡಲ್ಲ.
ನೋಡ್ರಿ, ಕಾನೂನು ಕೈಯಲ್ಲಿ ತಗೋಕ್ ಹೋಗ್ಬೇಡಿ, ದಯಮಾಡಿ ಹೇಳ್ತೀನಿ ನಾನು ನಿಮ್ಗೆ ಇದು ಮಾಡ್ಕೊಂಡು ಹೇಳ್ತೀನಿ.
ಇಲ್ಲ, ನಾವು ಕಾನೂನು ಕಡೆ ಕ್ರಮ ತಗೊಳ್ಳಿ ಸರ್, ಕಾನೂನು ಕ್ರಮ ಕೈಗೊಳ್ಳಲ್ಲ.
ಹಾ, ಅದನ್ನ ಮಾಡಬೇಡಿ
ಇಲ್ಲಿ ಕೇಳ್ರಿ ಸರ್, ಒಂದ್ ವಾರ ಟೈಮ್ ಕೊಟ್ರ ನಿಮ್ಗ ಅದೇ ಹಣ ಅದ, ಅದು ಅದೇ ರಿಕವರ್ ಮಾಡ್ಕೊಡ್ತೀನಿ ಅಂದ್ರ ಎಫ್ I R ಮಾಡ್ತೀನಿ ಅಂದ್ರೆ ಈಗ ನೀವು ಕಂಟಿನ್ಯೂ ಮಾಡ್ತೀನಿ ಆಗಲ್ಲ, ನೀವು ಜಬರ್ದಸ್ತಿ ಮಾಡಿ ಕಾನೂನು.
ನೋಡಿ. recovery ಎಫ್ I R ಮಾಡ್ತೀನಿ.
ಒಂದ್ ವಾರದ ಮೇಲೆ
ಮಾಡ್ತೀನಿ.
ಅಧ್ಯಕ್ಷರ ಮ್ಯಾಗ ಇದು ಇವ್ರ ಮ್ಯಾಗ ಎಫ್ I R ಅಂತಂದ್ರೆ
ಆಯ್ತು ಆಯ್ತು ಆಯ್ತು, ಮಾಡ್ತೀನಿ.
ಇನ್ನೊಂದು ಸರ್, ಈಗ ಸರ್, ಈಗ ಈಗ ಇನ್ನೊಂದು ಸರ ನಿಮ್ಗೆ ಇನ್ನೊಂದು ಹೇಳ್ಬೇಕಂದ್ರೆ ಹೆಂಗಂದ್ರೆ ರೈತರದ್ದು ಬಹಳ ಪರಿಸ್ಥಿತಿ ಗಂಭೀರ ಅದ ಈಗ.
ಇವ್ರ
ಇದಿವೆ ನಾಲ್ಕು ದಾರಿ ಸರ್ ಹೊಲಗಳು ಹೊಲಕ್ ನಾಲ್ಕು ದಾರಿಗೆ ಇಷ್ಟು ಕೆಸರದವ ಸರ್. ಎತ್ಗಳು ಹೊಲಕ್ ಬರ್ಲಾರ ಪ್ರಾಬ್ಲಮ್, ಎತ್ಗಳು ಕಾಲ್ ಮುರ್ಕೊಂಡು ಹೊಲಕ್ ಬರ್ತಾವ.
ಸರ್ ಒಂದ್ ಸ್ವಲ್ಪ ಅದ ಸರಿ.
ದಯವಿಟ್ಟು ನಮ್ಮ ಕಡೆ ಆದಷ್ಟು
ಅದಕ್ಕೆ ಏನ್ ಮಾಡ್ತೀರಾ?
ಏ ಸರಿ, ಒಂದ್ ಸ್ವಲ್ಪ ನಿಂದ್ರಿ ಸರ್.
ಸ್ವಲ್ಪ ಮುರುಮಿ ವ್ಯವಸ್ಥೆ ಮಾಡ್ತಾರೆ.
ಮುರುಮ್ ಹಾಕ್ಸಿ ಮೊದಲು, ಏ ಆರ್ಡರ್ ಮಾಡಿ ಮುರುಮ್ ಹಾಕ್ಸಿ.
ಗೌರ್ಮೆಂಟ್ ವ್ಯವಸ್ಥೆ ಮಾಡ್ತಾರೆ ಸರ್. ಯಾಕೆ ಪ್ರಾಬ್ಲಮ್ ಬಕ್ಕೊಳ್ಳೋದಾರ ಮೇಡಮ್. ಇಷ್ಟು ಕೆಸರದ ಮೇಡಮ್, ಹೊಟ್ಟೆ ಹೊಲಕ್ಕೆ ಹೊಲಕ್ ಆಗಲ್ಲ ಎತ್ಗಳು.
ಅದ್ರದ್ದು ಏನದ ನಾನು ಇದು ಮಾಡಿ ನಾನು ಕೊಡ್ತೀನಿ ಅಂತ ಮೊದಲು ಹಾಕ್ಸಿ, ನಾನು ಕೊಡ್ತೀನಿ.
ಬಿದ್ದು ಕಾಲ್ ಮುರ್ಕೊಂಡ ಮೇಡಮ್, ಇದು ಇಲ್ಲೇ ಇಲ್ಲೇ ಬಿದ್ದು ಕಾಲ್ ಮುರ್ಕೊಂಡ. ಬಟ್ ಹೇಳಿವ್ರಿ ಮೊನ್ನೆ ಎಲ್ ಬಿ ಹೇಳಿದ್ರಿ, ಮತ್ತೆ ಹೇಳಿವ್ರಿ ಇನ್ನೊಂದ್ಸಲಿ ಆದಷ್ಟು.
ಮೇಡಮ್, ಎಲ್ಲ ಲೆಟರ್ ಕೊಟ್ಟಿದೀವ್ರಿ ಎಲ್ಲ ಕಡೆ.
ಟೈಮ್ ಕೊಡ್ರಿ ರಾಜಣ್ಣ. ಅದನ್ನ ಅದನ್ನ ಯಾರು ಅದನ್ನ
ಸರ್, ದಯಮಾಡಿ ಈಗ ನೀವು ಹೈಯರ್ ಅಧಿಕಾರಿಗಳು ಇದ್ದೀರಿಲ್ಲ, ನೀವು ತಾಲೂಕ್ ಪಂಚಾಯತ್ ಎದ್ರ ನಿಂದ್ರ ಸೀಲ್ ಮಾಡಿ. ಈ ಸದ್ ನೀವು ಮಾಡ್ಸದ್ ನಾವು ಭರೋಸೆ ಅಂತ ಎದ್ರ ನಿಂತು ಮಾಡಿಸ್ರಿ.
ಆಯ್ತು, ಮಾಡಿಸ್ತೇನೆ ಮಾಡಿಸ್ತೇನೆ ಮಾಡಿಸ್ತೀನಿ ಮಾಡಿಸ್ತೀನಿ ಅಂತ ಹೇಳಿದೆ.
ಈ ಪ್ರೆಸೆಂಟ್ ಮಾಡಿಸ್ಬೇಕ್ರಿ, ಇಲ್ಲ ಅಂತಂದ್ರೆ ಆಶ್ವಾಸನೆ ಕೊಟ್ಟು ಹೋಗ್ಬೇಡ್ರಿ ನಮ್ಗ.
ಅಲ್ಲ ಅಲ್ಲ ಅಲ್ಲ, ಮಾಡಿಸ್ತೀನಿ ಅಂತ ಆಶ್ವಾಸನೆ. ರಿಕವರಿ ಆಗುತ್ತೆ ಅಂತ ನನ್ನ ಭರವಸೆ ಇದೆ.